ಇಂದು ನಡೆದ ಪಿಎಲ್ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಎನ್ಸಿ ಚಿಕ್ಕರಂಗಯ್ಯ ನೂತನ ಅಧ್ಯಕ್ಷರಾಗಿ ಹಾಗೂ ಬಿಡಿ ನಾಗರಾಜಯ್ಯ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮೊದಲಿಗೆ ಕಾಂಗ್ರೆಸ್ ಬೆಂಬಲಿಗರು ಮೇಲುಗೈ ಸಾಧಿಸಿದರೂ ಸಹ ಅಂತಿಮ ಕ್ಷಣದಲ್ಲಿ ಎನ್ಡಿಎ ಪರ ವಾಲಿ ಅರ್ಜಿ ಸಲ್ಲಿಸಿದ್ದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಿದೆ.
ಚುನಾವಣೆ ನಡೆಯೋದು ದೃಷ್ಟಿಯಿಂದ ನಾನು ಇವತ್ತೆಲ್ಲರ ಅಭಿಪ್ರಾಯ ಅಭಿಮಾನದಿಂದ ಇವತ್ತು ನಮ್ಮ ಎಲ್ಲ ಆ, ಸಹಕಾರ ಸಹಕಾರದಿಂದ ಮತ್ತು ಎನ್ ಡಿ ಎ ಎಲ್ಲ ಒಕ್ಕೂಟದಿಂದ, ಎಲ್ಲ ಸ್ನೇಹಿತರ ಒಕ್ಕೂಟದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಒಂದು ಎರಡನೇದಾಗಿ, ನಾನು ಇವತ್ತೇನಾರ ಅಧ್ಯಕ್ಷ ಆಗಬೇಕು ಅಂದರೆ, ಪಾರ್ಟಿ ಬಿಡಬೇಕಾದ್ರೆ ಈ ಕಾಂಗ್ರೆಸ್ಸಲ್ಲೇ ಕಾರಣ ಬಿಟ್ಟರೆ ಯಾರು ಯಾರು ಕಾರಣ ಇಲ್ಲ. ನನ್ನ ಇವತ್ತು ಒಬ್ಬ ಶೂದ್ರ ಅಂತೇಳಿ ಎಲ್ಲ ಬಿಟ್ಟು ನನ್ನ ತುಮಕೂರಿನಲ್ಲಿ ಲಾಡ್ಜ್ನಲ್ಲಿ ಇದ್ದರು. ನಾನು ಮೊದಲನೇದಾಗಿ ಹೇಳೋದಷ್ಟೇ, ಯಾವುದೇ ಪಾರ್ಟಿಯಲ್ಲಿ ಜಾತಿ ತರಕ್ಕೆ ಹೋಗ್ಬೇಡ್ರಿ, ನೀತಿ ಇರಲಿ. ಹಾಗಾಗಿ ನನ್ನ ಆ, ಚಿಕ್ಕರಂಗಯ್ಯ ಆದ್ರೆ ಚಿಕ್ಕರಂಗ ಆಗೋದು ಬೇಡ, ನಾವು ಯಾರು ಆಗಲಿ ಚಿಂತೆ ಇಲ್ಲ, ಚಿಕ್ಕರಂಗ ಆಗೋದು ಬೇಡ ಅಂತೇಳಿ ಇವರು ಜಡಿ ಕಾಂಗ್ರೆಸ್ ಅವರು ಹೇಳಿದಂಥ ಮಾತಿಗೆ ನನಗೆ ಬೇಸತ್ತು ಇವತ್ತು ಆ ಪಕ್ಷ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಬ- ಬ- ಸದಸ್ಯರುಗಳಿಗೆ ಬೇಸತ್ತು ನಾನು ಇವತ್ತು ಆ, ನಿಮ್ಮ ನಿಮ್ಮ ಜೊತೆ ಒಡನಾಟ ಇಟ್ಕೊಂಡು ಚುನಾವಣೆ ಬಂದಿದ್ದೀನಿ. ಇದಕ್ಕೆಲ್ಲರೂ ಸಹಕಾರ ನಮ್ಮ ಕಾಮರಾಜ್ ಇರ್ಬೋದು, ರಂಗಣ್ಣ ಇರ್ಬೋದು, ನಮ್ಮ ಲಾಲ್ ಸಾಹೇಬ್ರು ಇರಬೇಕು, ನಮ್ಮ ನಾಗರಾಜ್ ಸಾಹೇಬರು, ಲಕ್ಷ್ಮೀನಾರಾಯಣ, ಕಾಮಣ್ಣ, ರವಿ ಎಲ್ಲ ನನ್ನ ಹಳೆ ಸ್ನೇಹಿತರು. ನಾನು ಮರಳಿಗೂಡಿಗೆ ನಾನು ಜೆ ಡಿ ಎಸ್ಗೆ ಚೆನ್ನಪ್ಪನವ್ರ ಕಾಲದಿಂದ ಚೆನ್ನಪ್ಪನವರಿಗೆ ಮುನ್ಸಿಪಲ್ನಲ್ಲಿ ನಮ್ಮ ಹೆಂಗಸರಿಗೆ ಅಧ್ಯಕ್ಷರಿಗೆ ಕೊಟ್ಟಿದ್ರು. ಈಗ ನಾನು ಅದೇ ಅದೇ ಪಾರ್ಟಿಲಿ ನನಗೆ ಮತ್ತು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷತೆಯನ್ನು ಕೊಡಿಸಿಕೊಟ್ಟಿದ್ದಾರೆ.
ನಮ್ಮ ಚಿಕ್ಕರಂಗಯ್ಯನವರು ಅಧ್ಯಕ್ಷರಾಗಿ ಮತ್ತು ನಾಗರಾಜಪ್ಪನವರು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಪಕ್ಷದ ಮುಖಂಡರುಗಳ ಪಾತ್ರ ಮತ್ತು ಎಲ್ಲ ಡೈರೆಕ್ಟರ್ಗಳು ಏನಿದ್ದಾರೆ ಎಲ್ಲರೂ ಕೂಡ ಇವತ್ತು ಒಮ್ಮತದಿಂದ ನಾವು ಪಿ ಎಲ್ ಡಿ ಬ್ಯಾಂಕ್ ಅಂತಕ್ಕಂಥದ್ದು ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಹಾಗಾಗಿ ಆ ಸಂಸ್ಥೆಯಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡಿ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವತ್ತೇನು ಈ ಚುನಾವಣೆಯಲ್ಲಿ ಚಿಕ್ಕರಂಗಯ್ಯನವ್ರನ್ನ ಮತ್ತು ನಾಗರಾಜಪ್ಪ ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ. ಹಾಗಾಗಿ ನಾನು ಪ್ರಪ್ರಥಮವಾಗಿ ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಏನು ನಮ್ಮ ಚಿಕ್ಕರಂಗಯ್ಯನವ್ರು ಹೇಳಿದ ರೀತಿಯಲ್ಲಿ ಆ ಏನು ಹೊಸದಾಗೇನು ಇದೆಲ್ಲ ಇದು ಇವತ್ತು ಅವರು ನಮ್ಮ ಜೊತೆಲಿರ್ತಕ್ಕಂಥದ್ದು, ಮರಳಿ ಗೂಡಿಗೆ ಬಂದಿದ್ದೀನಿ ಅಂತ ಏನು ಹೇಳಿದ್ರು, ಅದೇ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮತ್ತು ನಾಗರಾಜಪ್ಪ ಅವರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಿ.
ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ಆ ಚುನಾವಣೆಗೆ ನನಗೆ ವಿರೋಧ ಪಕ್ಷ ನಾನು ಕಾಂಗ್ರೆಸ್ನ ಮೊದಲಿಂದಲೂ ಇದ್ದೆ. ಆದರೆ ಕಾಂಗ್ರೆಸ್ನವರು ನನಗೆ ದ್ರೋಹ ಮಾಡಿದರು. ನಾನು ಕಾಂಗ್ರೆಸ್ನ ನಮ್ಮ ಅಪ್ಪನ ಕಾಲದಿಂದ, ತಾತನ ಕಾಲದ ದುಡ್ಡಿದ್ರು ನಾನು ಅದು ಗುರುತಿಸಲೇ ಇಲ್ಲ. ಯಾವುದ್ರಾಗೂ ನಾಮಿನೇಷನ್ ಮಾಡಲಿಲ್ಲ. ಈಗಲೂ ನಾ ಕೊನೆಗಾಲಕ್ಕೆ ಒಂದು ಸೌಜನ್ಯತೆ ಮಾತು ಆಗಲಿಲ್ಲ. ಅದಕ್ಕೆ ಬೇಸತ್ತು ಇವ್ರ ಸಹಕಾರದಿಂದ, ಎನ್ ಡಿ ಎ ಮಿತ್ರ ಸಹಕಾರದಿಂದ ಇವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಈ ಮುಂದೆ ನಾನು ಮನಸ್ಫೂರ್ತವಾಗಿ ನಿರ ಕಾಯವಾಚ ಮನಸ ಸಂಘಕ್ಕೆ ಏನು ಬೇಕು, ಬ್ಯಾಂಕಿಗೆ ಏನು ಬೇಕು, ನಾನು ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀನಿ.
ತಾಲೂಕಿನ ಭೂ ಅಭಿವೃದ್ಧಿ ಬ್ಯಾಂಕಿನ ನೂತನವಾಗಿ ಎನ್ ಡಿ ಎ ಬೆಂಬಲದಿಂದ ಆಯ್ಕೆಯಾಗಿರ್ತಕ್ಕಂಥ ಚಿಕ್ಕರಂಗಪ್ಪ ಅವರು ಮತ್ತು ನಾಗರಾಜ್ ಅವರಿಗೆ ನಮ್ಮ ಸುಧಾಕರ್ ಲಾಲ್ ಸಾಹೇಬರ ಸಹಕಾರದಿಂದ, ಇಲ್ಲಿರ್ತಕ್ಕಂಥ ಎಲ್ಲ ಎನ್ ಡಿ ಎ ಮುಖಂಡರಿಂದ ಇವತ್ತು ಜಯ ಲಭಿಸಿದೆ. ಮೊನ್ನೆ ಕೂಡ ಏನು ಕೆ ಎಮ್ ಎಫ್ ಚುನಾವಣೆ ಇತ್ತು, ಈ ತಾಲೂಕಿಂದ ನಮ್ಮ ಆ, ಸಿದ್ಧಗಂಗಪ್ಪ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಕೊರಟಗೆರೆ ಕ್ಷೇತ್ರದಲ್ಲಿ ವಿಕ್ಟರಿ ಮೇಲೆ ವಿಕ್ಟರಿ ನೀವೆಲ್ಲ ಕೂಡ ಎನ್ ಡಿ ಎದವರು ಹೊಡಿತಾ ಇದ್ದೀರಿ. ಮುಂದೆ ಕೂಡ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲಿ ಕೂಡ ಎನ್ ಡಿ ಎ ಅವರು ಆ, ಗೆಲ್ತಾರೆ. ಈಗ ಕಾಂಗ್ರೆಸ್ಸು ಈ ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯದಲ್ಲಿ ಕ್ಷೀಣವಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಬಲ ಮತ್ತು ಏನು ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇದೆ, ಮುಂದೆ ಈ ರಾಜ್ಯದಲ್ಲಿ ಒಂದು ಅಧಿಕಾರ ನಡೆಸುತ್ತೆ. ಯಾವುದೇ.